ಎಲ್ಲರಿಗೂ ಮತ್ತೊಮ್ಮೆ ನೈಸರ್ಗಿಕ ಕೃಷಿಗೆ ಸ್ವಾಗತ. ನಾವು ಲಾಸ್ಟ್ ಟೈಮು ಹ್ಯೂಮಿಕ್ ಆ್ಯಸಿಡ್ನ ಯಾವ ಥರ ಮಾಡೋದಂತ ಬಿಟ್ಟು ತೋರಿಸಿದ್ದೆ. ಸೊ ಈಗ ಹ್ಯೂಮಿಕ್ ಆ್ಯಸಿಡು ರೆಡಿಯಾಗಿದೆ. ಮತ್ತು ಸುಮಾರು ಕರೆಗಳು ಬರ್ತಾಯಿತ್ತು ನನಗೆ, ಅಂದರೆ ಹ್ಯೂಮಿಕ್ ಆ್ಯಸಿಡ್ನ ರೆಡಿ ಮಾಡಿಬಿಟ್ಮೇಲೆ ಅದ್ರದ್ದು ವ್ಯಾಲಿಡಿಟಿ ಎಷ್ಟು ದಿನ ನಾವು ಉಪಯೋಗಿಸ್ಬೋದು, ಎಷ್ಟು ದಿನ ತನಕ ಇಟ್ಕೋಬೋದು ಅಂತ ಬಿಟ್ಟು. ನಾವು ರೆಡಿ ಮಾಡಿ ಒಂದು 4 ಡೇಸ್ ಆದಮೇಲೆ ಅದನ್ನ ಯೂಸ್ ಮಾಡ್ಬೋದು. ಅಪ್ ಟು ನೀವು ಮ್ಯಾಕ್ಸಿಮಮ್ ಒಂದು 7 to 8 days ಒಳಗಡೆ ಅದನ್ನು ಉಪಯೋಗಿಸ್ಕೊಳ್ಳಿ. ಅದಾದಮೇಲೂ ಕೂಡ ನೀವು ಉಪಯೋಗಿಸ್ಬೋದು. ನೀವು 10 ಡೇಸ್ 15 ಡೇಸ್ ಆದಮೇಲೆ ಕೂಡ ಉಪಯೋಗಿಸ್ಬೋದು. ಬಟ್ ಅದ್ರ ಪ್ರಮಾಣ ಅಂದರೆ ಅದ್ರದ್ದು ಕ್ವಾಲಿಟಿ ಅಷ್ಟೊಂದು ಇರಲ್ಲ, ಆ ಎಫೆಕ್ಟಿವ್ನೆಸ್ ಅಷ್ಟೊಂದು ವರ್ಕ್ ಆಗದೆ ಇರ್ಬೋದು. ಅದಕ್ಕೋಸ್ಕರನೇ ಮ್ಯಾಕ್ಸಿಮಮ್ 7 to 8 days ಒಳಗಡೆ ನೀವು ಅದನ್ನ ಉಪಯೋಗಿಸ್ಕೋಬೋದು. ಈಗ ನಾವು ಈ ಹ್ಯೂಮಿಕ್ ಆ್ಯಸಿಡ್ನ ಸುಮಾರು 2-2.5 ಲೀಟ್ರಷ್ಟು ತೊಗೊಂಡಿದ್ದೀವಿ. ಇದನ್ನು 200 ಲೀಟ್ರ್ ಜೀವಾಮೃತದೊಳಗೆ ಮಿಕ್ಸ್ ಮಾಡಿಬಿಟ್ಟು ಪ್ರತಿ ಗಿಡಕ್ಕೂ ಕೊಡ್ತಾ ಹೋಗ್ತೀವಿ. ಈಗ ನೀವು ನೋಡ್ತಾ ಇರ್ಬೋದು, ಇದು ನಾವು 7ರಿಂದ 8 ದಿನಗಳ ಹಿಂದೆ ಜೀವಾಮೃತನ ರೆಡಿ ಮಾಡಿದ್ವಿ. ನಾವು ಪ್ರತಿ ವಾರನೂ ಕೂಡ ಜೀವಾಮೃತನ ಗಿಡಕ್ಕೆ ಕೊಡ್ತಾ ಹೋಗ್ತೀವಿ. ಸೊ ಈ ಜೀವಾಮೃತಕ್ಕೆ ಅಂದರೆ 200 ಲೀಟ್ರದ್ದು ಕ್ಯಾನ್ ಇದು. ಈ 200 ಲೀಟ್ರ್ ಕ್ಯಾನ್ಗೆ ಜೀವಾಮೃತಕ್ಕೆ ನಾವು ಒಂದು 2.5 ಲೀಟ್ರಷ್ಟು, ಸುಮಾರು 2.5ರಿಂದ 3 ಲೀಟ್ರಷ್ಟು ಹ್ಯೂಮಿಕ್ ಆ್ಯಸಿಡ್ನ ಹಾಕ್ಕೊತಾ ಇದ್ದೀವಿ. ಅದನ್ನ ಎರಡನ್ನೂ ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡಿ ಬಿಡೋದ್ರಿಂದ ನಮಗೆ ಒಂದು ಸಪ್ರೇಟಾಗಿ ಬಿಟ್ಟರೆ ಲೇಬರ್ ಕಾಸ್ಟು ಜಾಸ್ತಿ ಆಗುತ್ತೆ ಮತ್ತು ಟೈಮು ತುಂಬ ಹಿಡಿಯುತ್ತೆ. ಎರಡನೇದು, ಇದು ಯಾವುದೇ ಕೆಮಿಕಲ್ ಆಗದೇ ಇರೋದ್ರಿಂದ ಈ ಥರ ನಾವು ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಬಿಡೋದ್ರಿಂದ ಯಾವುದೇ ಸೈಡ್ ಎಫೆಕ್ಟು ಆಗಲ್ಲ. ಮತ್ತು ನೀವು ಮಿಕ್ಸ್ ಮಾಡಿ ಆದಮೇಲೆ 1 or 2 days ತನಕ ಬಿಡೋಕ್ಕೆ ಹೋಗಬೇಡಿ. ಯಾವತ್ತು ಮಿಕ್ಸ್ ಮಾಡ್ತೀರೋ ಅವತ್ತೇ ಅದನ್ನ ಸಂಪೂರ್ಣವಾಗಿ ಬಿಡಬೇಕು. ನೀವು ಇವತ್ತು ಮಿಕ್ಸ್ ಮಾಡಿಬಿಟ್ಟು ನಾಳೆ ಅದನ್ನು ಬಿಟ್ಟರೆ ಒಂದಿಷ್ಟು ಪರಿಣಾಮ ಆಗಿಬಿಟ್ಟು ಕೆಲವೊಂದು ಬ್ಯಾಕ್ಟೀರಿಯಾಗಳು ಸತ್ತೋಗೋ ಚಾನ್ಸಸ್ ಇರುತ್ತೆ. ಸೊ ಯಾವತ್ತು ನೀವು ಮಿಕ್ಸ್ ಮಾಡ್ತೀರೋ ಆಗ ಚೆನ್ನಾಗಿ ಎರಡು ಮಿಕ್ಸ್ ಮಾಡಿಬಿಟ್ಟು ಅದನ್ನು ನೀವು ಪ್ರತಿ ಗಿಡಕ್ಕೆ 1 ಲೀಟ್ರ್ 2 ಲೀಟ್ರ್ ಪ್ರಮಾಣದ ನೀವು ಗಿಡದ ಅಂದರೆ ಗಿಡ ಎಷ್ಟು ದೊಡ್ಡದಿದೆ ಅನ್ನೋದ್ರ ಮೇಲೆ ಅದನ್ನು ಕೊಟ್ಕೊಂತ ಹೋಗ್ಬೋದು. ಈ ರೀತಿ ಹ್ಯೂಮಿಕ್ ಆ್ಯಸಿಡ್ನ ಮತ್ತು ಜೀವಾಮೃತ ಎರಡು ಕೊಡೋದ್ರಿಂದ ಏನಾಗುತ್ತೆ ಅಂದರೆ ಗಿಡಗಳಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳು ಸಿಗುತ್ತೆ. ಮೇಜರಾಗಿ ಹ್ಯೂಮಿಕ್ ಆ್ಯಸಿಡ್ ಬಂದ್ಬಿಟ್ಟು ನಿಮಗೆ pH level ಅಲ್ಲ, ಸಾಯಿಲಲ್ಲಿರ್ತಕ್ಕಂಥ pH ಲೆವೆಲ್ನ ಕಂಟ್ರೋಲ್ ಮಾಡುತ್ತೆ. ಇವನ್ ಇನ್ ಕೇಸ್ ಏನಾದ್ರೂ pH level ಜಾಸ್ತಿ ಇದ್ದರೆ ಅದನ್ನು ಹತೋಟಿ ಅಂದರೆ ಅದು ಎಷ್ಟು ಯಾವ ಪ್ರಮಾಣದಲ್ಲಿ pH level ಇರಬೇಕೋ ಆ ಪ್ರಮಾಣಕ್ಕೆ ಅದು ತೊಗೊಂಬರುತ್ತೆ. ಅದ್ರ ಜೊತೆಗೆ ರೂಟ್ ಸಿಸ್ಟಮ್ ಅಂದರೆ ಏನು ಆಹಾರ ಬೇರುಗಳಿರುತ್ತಲ್ಲ, ಆ ಆಹಾರ ಬೇರುಗಳು ತುಂಬ ಚೆನ್ನಾಗಿ ಗ್ರೋತ್ ಆಗಿಬಿಟ್ಟು ಅದಕ್ಕೆ ಏನೇನು ಅಲ್ಲಿ ಪೋಷಕಾಂಶಗಳು ಬೇಕು ಆ ಪೋಷಕಾಂಶಗಳನ್ನ ಅದು ಒದಗಿಸ್ಕೊಡುತ್ತೆ. ಅದ್ರ ಜೊತೆಗೆ ಜೀವಾಮೃತ ಇರೋದ್ರಿಂದ ಅಲ್ಲಿ ಸೂಕ್ಷ್ಮಾಣು ಜೀವಿಗಳು ಯಥೇಚ್ಛಾಗಿ ಕೆಲಸ ಮಾಡೋಕೆ ನಿರಂತರವಾಗಿ ಕೆಲಸ ಮಾಡ್ತಾ ಹೋಗುತ್ತೆ. ಆಗ ನಿಮಗೆ ನ್ಯೂಟ್ರಿಯೆಂಟ್ಸ್ಗಳು, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಆಗಿರಲಿ ಮತ್ತು ಮೇಜರ್ ಮೈನರ್ ನ್ಯೂಟ್ರಿಯೆಂಟ್ಸ್ ಆಗಿರಲಿ, ಪ್ರತಿಯೊಂದು ಕೂಡ ಸಿಗ್ತಾ ಹೋಗುತ್ತೆ. ಈ ರೀತಿ ನೀವು ವೀಕ್ಲಿ ಒಂದ್ಸತಿ, 10 ಡೇಸ್ಗೆ ಒಂದ್ಸತಿ ಕೊಡ್ಬೋದು. ಜೀವಾಮೃತನ ನೀವು ಎವ್ರಿ 1 ವೀಕ್ 10 ಡೇಸ್ಗೆ ಒಂದ್ಸತಿ ಕೊಡ್ತಾ ಹೋದರೆ ತುಂಬ ಒಳ್ಳೆಯದು. ಯಾಕಂದರೆ ನಾವು ಪ್ರಾರಂಭಿಕ ಸಮಯದಲ್ಲಿ ನಮ್ಮ ಸಾಯಿಲು ಅಂದರೆ ನಮ್ಮ ಭೂಮಿ ಕೆಮಿಕಲ್ ಫಾರ್ಮಿಂಗ್ನ ಮಾಡಿ ಮಾಡಿ ನಮಗೆ ಅದು ಆರ್ಗಾನಿಕ್ ಕಾರ್ಬನ್ ಆಗಲಿ ಮತ್ತು ಸಾವಯವ ಇದಕ್ಕೆ ಸೆಟ್ ಆಗಿರಲ್ಲ. ಸೊ ಎಷ್ಟು ಪ್ರಮಾಣದಲ್ಲಿ ನಾವು ಜೀವಾಮೃತನ ಕೊಡ್ತಾ ಹೋಗ್ತೀವೋ ಅಷ್ಟು ತುಂಬ ಒಳ್ಳೆಯದು. ಬಟ್ ಒಂದು ಡಿಸ್ಅಡ್ವಾಂಟೇಜ್ ಏನಂದರೆ, ನಾವು ಜೀವಾಮೃತನ ಜಾಸ್ತಿ ಕೊಡ್ತಾ ಹೋದಾಗೆಲ್ಲ ಅದರಲ್ಲಿ ಬೆಲ್ಲದ ಅಂಶ ಇರುತ್ತೆ. ಸೊ ಬೆಲ್ಲದ ಅಂಶ ಇರೋದ್ರಿಂದ pH level fluctuation ಆಗ್ತಾ ಇರುತ್ತೆ. ಬೆಲ್ಲ ಅಂದರೆ ಅದರಲ್ಲಿ ಹುಳಿ ಪದಾರ್ಥನೂ ಕೂಡ ಸೇರಿರೋದ್ರಿಂದ pH level fluctuation ಆಗುತ್ತೆ. ಸೊ ಆ pH level ನಾವು ಬ್ಯಾಲೆನ್ಸ್ ಮಾಡಬೇಕು ಅಂತಂದರೆ ಈ ರೀತಿ ಹ್ಯೂಮಿಕ್ ಆ್ಯಸಿಡ್ನ ಕೂಡ ಸೇರಿಸ್ಕೊಂಡು ಕೊಡೋದ್ರಿಂದ ನಿಮಗೆ pH ಯಾವುದೇ ಕಾರಣಕ್ಕೆ ಏರಿಳಿತ ಆಗಲ್ಲ, ಅದು ಕಂಟ್ರೋಲ್ ಮಾಡುತ್ತೆ. ಸೊ ಇದು ಒಂದು ಬೆಸ್ಟ್ ವಿಧಾನ. ಮತ್ತು ಈ ರೀತಿ ನಾವು ಗಿಡಗಳಿಗೆ ಕೊಡೋದ್ರಿಂದ, ಪ್ರತಿ ಗಿಡಕ್ಕೂ ಕೊಡ್ತಾ ಇರೋದ್ರಿಂದ ಗಿಡಗಳಿಗೆ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳು ಸಮೃದ್ಧಿಯಿಂದ ಸಿಗುತ್ತೆ. ಮತ್ತು ಫ್ಲವರ್ ಸೆಟ್ಟಿಂಗ್ ಆಗಲಿ, ಬಿಟ್ಟಿರ್ತಕ್ಕಂಥ ಫ್ಲವರು ಯಾವುದೇ ಫ್ಲವರ್ ಆಗಲಿ ಅದು ಫಾಲ್ ಆಗಲ್ಲ, ಅಂದರೆ ಬೀಳಲ್ಲ, ಅದು ಕೂಡ ನಮಗೆ ಅನುಕೂಲ ಆಗುತ್ತೆ. ಸೊ ಈ ರೀತಿ ಅನುಕೂಲಗಳಾಗ್ತಾ ಹೋಗುತ್ತೆ. ನಾವು ಇದನ್ನು ಈ ಫಸ್ಟ್ ಟೈಮ್ ಈ ಪ್ರಯೋಗ ಮಾಡ್ತಾ ಇರೋದು. ಅಂದರೆ ಜೀವಾಮೃತ ಮತ್ತು ಹ್ಯೂಮಿಕ್ ಆ್ಯಸಿಡ್ ಎರಡನ್ನೂ ಕೂಡ ಮಿಕ್ಸ್ ಮಾಡಿಬಿಟ್ಟು ಏಕಕಾಲದಲ್ಲಿ ಇದು ಫಸ್ಟ್ ಟೈಮ್ ಕೊಡ್ತಾ ಇದ್ದೀವಿ ನಾವು. ಸೊ ಇದ್ರದ್ದು ಏನಾದ್ರೂ ಬೆನಿಫಿಟ್ಸ್ ಇದ್ದರೆ ಮುಂದೆ ಯಾವ ರೀತಿ ಇದು ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಇದನ್ನ ತಿಳಿಸ್ಕೊಡ್ತೀನಿ. ಸೊ ಹೆಚ್ಚಿನ ಮಾಹಿತಿಗೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ. ಧನ್ಯವಾದಗಳು.